ನಮಸ್ಕಾರ ಎಲ್ಲರಿಗೂ. ನಮ್ಮ ಕ್ಲಿನಿಕ್ಗೆ ಇವತ್ತು ಮಂಗಳೂರಿಂದ ಒಂದು ಹೋಲ್ ಫ್ಯಾಮಿಲಿ ಬಂದಿದೆ with so much of love. ಅವ್ರನ್ನ ಮಾತಾಡಿಸ್ತಾ ಇದ್ದರೆ ಅವರೇ ಹೇಳಿದ್ರು, ಇನ್ಫ್ಯಾಕ್ಟ್ ಏನೋ ಒಂಥರ ಫ್ಯಾಮಿಲಿ ಅವರು ನೀವು, ನನಗೂ ಅದೇ ಥರ ಫೀಲ್ ಆಯಿತು. So I thought I so share that love with all of you. So ಬನ್ನಿ ಅವ್ರನ್ನೇ ಮಾತಾಡ್ಸೋಣ. ಎಲ್ಲರೂ ಧ್ಯಾನ ಮಾಡ್ತಾರಂತೆ, ನಮ್ಮ ಲೈವ್ ಸೆಷನ್ಸ್ನ ಪ್ರತಿಯೊಬ್ಬರು ತಗೊಳ್ತಿದಾರಂತೆ. ಸೊ ಒಂದು ಫ್ಯಾಮಿಲಿಲಿರೋ ಅಷ್ಟು ಜನ ಅಂತರ್ಚಿಕಿತ್ಸೆಯ ಬಗ್ಗೆ ಗಮನ ವಹಿಸೋದು ಅಥವಾ ಈ ವಿದ್ಯೆ ಕಲಿಯೋದು it's a very rare phenomena. ಯಾಕಂದರೆ ಒಂದು ಫ್ಯಾಮಿಲಿಲಿ ಒಬ್ಬರು ಇದನ್ನು ಅರ್ಥ ಮಾಡಿಕೊಂಡು ಅದನ್ನು ಸ್ಥಾಪನೆ ಮಾಡೋಷ್ಟರಲ್ಲೇ ಸಾಕು ಸಾಕಾಗೋಗುತ್ತೆ. ಅಂಥದ್ರಲ್ಲಿ receptivity to every member in the family is a very very rare phenomena. So I am excited to share their opinion with you. ಬನ್ನಿ ಎಲ್ಲರೂ ಒಂದ್ಸತಿ ಜೋರಾಗಿ ಹಾಯ್ ಅನ್ನಿ.
ಹಾಯ್.
ಅಮ್ಮ ಹಾಯ್ ಹೇಳಿ, ನನ್ನ ವೀಡಿಯೋಸ್ ನೋಡ್ತಿರಲ್ಲ, ಹೆಂಗೆ ಅನಿಸ್ತಿದೆ, ಧ್ಯಾನ ಯಾವ ಥರ ಮಾಡ್ತಿದ್ದೀರಾ ಹೇಳಿ.
ಹಾಯ್.
ಎಸ್ ಎಸ್, ಹೇಗೆ ಅನ್ನಿಸ್ತಾ ಇದೆ?
ತುಂಬ ಒಳ್ಳೆಯದಾಗ್ತದೆ.
Very good.
ಹಾಂ.
ನಿಮ್ಗೆ ಹೇಗೆ ಅನ್ಸುತ್ತಮ್ಮ ಧ್ಯಾನ ಮಾಡೋದು?
ತುಂಬ ಒಳ್ಳೆಯದಾಗ್ತದೆ.
ಈ ಥರ ವಿಚಾರಗಳೆಲ್ಲ ಮೊದಲು ಕೇಳಿದ್ರಾ ಈ ಥರದ್ದೆಲ್ಲ?
ಇಲ್ಲ ಇಲ್ಲ.
ಸೊ ಇವಾಗೆಲ್ಲ ಹಳೆದೆಲ್ಲ ಬಿಡಬೇಕು ಅಂತ ಅನ್ನಿಸ್ತಾ ಇದೆಯಾ?
ಹಾಂ, ಅನಿಸ್ತದೆ.
ಕೋಪ, ಸೇಡು, ಸಿಟ್ಟು, ದ್ವೇಷ, ಭಯ
ಇಲ್ಲ ಮೇಡಮ್, ಯಾವುದು ಸಹ ಇಲ್ಲ ಈಗ. ಈಗ ಎಲ್ಲ ಬಿಟ್ಟಿದ್ದೇನೆ ನಾನು, ಆರೋಗ್ಯವಾಗಿದ್ದೇನೆ.
ಬಿಡಬೇಕು ಅನ್ಸುತ್ತೆ ಎಲ್ಲ? Super positive affirmation. Yes, so we have beautiful two sisters. ಹೇಳಿಮ್ಮ, ನಮ್ಮ ಸೆಷನ್ಸ್ ಹೇಗನ್ಸುತ್ತೆ? How are you liking it?
Life ತುಂಬ ಚೇಂಜ್ ಆಗಿದೆ, ತುಂಬ ಅಂದರೆ ತುಂಬ. ಈಗ ಸಿಟ್ಟು ಜಗಳ ಯಾವುದಿಲ್ಲ.
Yes, wow,
ನೀವು ಮೊನ್ನೆ ಟಾಪಿಕಲ್ಲಿ ಹೇಳಿದ್ರಿ don't take personally. So ಇಲ್ಲ, ಯಾರಿಗೂ ಹೇಳ್ತಿದ್ದಾರೆ ನಾವು ನಮ್ಮ ಫಸ್ಟಾಗಿರ್ತೇವೆ.
yes yes,
so ಜಗಳ ಅದು ಎಂಥದಿಲ್ಲ ಈಗ.
very nice. ನಿಮ್ಮ ಸಿಸ್ಟರ್ಗೆ ಹೆಂಗೆ ಗೊತ್ತಾಯ್ತು ಇದ್ರ ಬಗ್ಗೆ?
ಸೊ ಇವರಿಗೆ ಅಂದರೆ ರೀಸೆಂಟ್ಲಿ ಲಾಸ್ಟ್ ಮಂತಲ್ಲಿ ನಿಮ್ಮದು ಸುಪ್ತ ಮನಸ್ಸು ರಾಜೇಶ್ ರಿವೀಲ್ಸ್ ಇದೊಂದು ಜಸ್ಟ್ ಸ್ಕ್ರೋಲ್ ಮಾಡ್ತಿರ್ಬೇಕಾದ್ರೆ ವಿಡಿಯೋ ಸಿಕ್ತು.
ಎಸ್,
ಸೊ ನಾನು ನನ್ನ ಅಕ್ಕನಿಗೆ ಇಂಟ್ರೆಸ್ಟ್ ಇರಲಿಲ್ಲ, ನನ್ನ ಅಕ್ಕನ ಹಸ್ಬೆಂಡಿಗೆ ಇತ್ತು.
ಓಕೆ, ರೈಟ್.
ಸೊ ಅವರು ವಿಡಿಯೋ ಶೇರ್ ಮಾಡಿದ್ವಿ. ಸೊ ಅಲ್ಲಿಂದ ಕ್ಲಾಸಸ್ ಸ್ಟಾರ್ಟ್ ಆಯಿತು.
ಹ್ಞೂ.
30 ಡೇಸ್ ಇನ್ನರ್ ಹೀಲಿಂಗ್, ಆಮೇಲೆ ಮ್ಯಾನಿಫೆಸ್ಟೇಷನ್.
ಓ ಹೌದಾ,
ಸೊ ಇದೆಲ್ಲ ಈಗ ನಾವು ಎಲ್ಲರೂ ನೋಡೋದು.
ಎಲ್ಲ ಮಾಡ್ತೇವೆ.
ಅರೆ ವಾ,
ನನ್ನ ಮಗಳಿಗೆ ತುಂಬ ನಿಮ್ಮ ಮೇಲೆ ನಂಬಿಕೆ ಇದೆ,
ಸೊ ಈಗ
ಎಸ್.
ಅಷ್ಟು ಇದು ಮಾಡ್ತಾಳೆ.
ಓ, ಎಲ್ಲರೂ ಧ್ಯಾನ ಮಾಡ್ತೀರಾ?
ಹಾಂ, ಎಲ್ಲರೂ ಸಹ.
11 o'clock ಆಗಿದ್ದೇ ಗೊತ್ತಿಲ್ಲ, ಇಬ್ಬರು
ಹಾಂ,
ಎಸ್.
ಕುತ್ಕೊಂಡು ನೋಡ್ತೇವೆ.
ಓ ಓಕೆ, ಸೂಪರ್.
ಹೌದೌದು.
ಹೇಳಿ, ನಿಮ್ಗೆ ಮೊದಲೇ ಇಂಟ್ರೆಸ್ಟ್ ಇರಲಿಲ್ಲ ಅಂತಿದ್ರು ನಿಮ್ಮ ಸಿಸ್ಟರ್, ಇವಾಗ ಹೇಗೆ ಅನ್ಸುತ್ತೆ ಹೇಳಿ? ತಗೊಳ್ಳಿ ಮೈಕ್ ತಗೊಳ್ಳಿ, ಮಾತಾಡಿ. ಹೇಗೆ ಅನ್ಸುತ್ತೆ ಇವಾಗ? How are you liking this?
Yeah, nice, super.
ಈ ಥರದ್ದೆಲ್ಲ ಇದೆ, ವರ್ಕ್ ಆಗುತ್ತೆ ಅಂತ ಅನ್ಸುತ್ತಾ ಇವಾಗ?
ಎಲ್ಲ ಎಲ್ಲ ಈಗ ಪಾಸಿಟಿವೇ. ನಾವು ನೆಗೆಟಿವ್ ಅಂತ ಯಾವುದು ಥಿಂಕ್ ಮಾಡೋದಿಲ್ಲ, ಎಲ್ಲ ಪಾಸಿಟಿವ್.
ಓಕೆ, ವೆರಿ ನೈಸ್. ಅಂದರೆ
ಈವನ್ ಈ ಅಪಾಯಿಂಟ್ಮೆಂಟ್ ನಮಗೆ ಅದೇ ಕ್ಲಾಸಲ್ಲಿ ತುಂಬ ಜನ ಹೇಳ್ತಿದ್ದಾರೆ ನಮ್ಗೆ ಅಪಾಯಿಂಟ್ಮೆಂಟ್ ಸಿಗ್ತಿಲ್ಲ, ನಮ್ಗೆ ಗೊತ್ತಾದ ಲಾಸ್ಟ್ ಮಂತಲ್ಲಿ ಆ್ಯಕ್ಚುಲಿ ನಿಮ್ಮ ಬಗ್ಗೆ, ಮೈಂಡ್ ಬಗ್ಗೆ ಆ್ಯಕ್ಚುಲಿ
ಎಸ್, ಮ್ಯಾನಿಫೆಸ್ಟ್ ಮಾಡಿದ್ರಿ ಅಪಾಯಿಂಟ್ಮೆಂಟನ್ನು.
ನಮಗೆ ಆ ಥರದ್ದು ಟಚ್ಚೇ ಇರಲಿಲ್ಲ ಎಂತ ಕೂಡ.
ನಾವು ಮ್ಯಾನಿಫೆಸ್ಟ್ ಮಾಡಿದ್ದು. ನನ್ನ ಜೀಜು ಅಂತ ಹೇಳಿದ್ದು, ಇಲ್ಲ ನಮಗೆ ಸೆಕೆಂಡಿಗೆ ಸಿಗ್ತದೆ, ಫಸ್ಟಿಗೆ
ಸೋ ನೈಸ್.
ಸಿಗ್ತದೆ.
ನಾವು ಟ್ರಾವೆಲ್ ಮಾಡ್ತಿದ್ದೇವೆ ಮ್ಯಾಂಗ್ಳೂರಿಂದ ಅಂತ.
ಓ ಹೌದಾ?
ಹೌದು.
ಸೊ ಇದು ನನ್ನ manifestation actually Quick result ನಮಗೆ.
Oh my god.
ಸೊ ಇದಕ್ಕಿಂತ ನಾನು ಎಕ್ಸಾಂಪಲ್ ಯಾರಿಗೆ ಎಂತ ಕೊಡಲಿ, ಇದೇ ಹೇಳೋದು,
ಆ್ಯಂಡ್ ಈ ಶಾರ್ಟ್ ಪೀರಿಯಡಲ್ಲಿ ಇಷ್ಟೊಂದು ಶಿಫ್ಟ್ ಮೈಂಡ್ ಸೆಟ್ದು ಈಸಿ ಅಲ್ಲ. So how is it that you are able to see so much of results in such a short span? Is it your belief, is it the love, or is it that revolution that has happened?
yeah,
What you feel?
ನಿಮ್ಮದು ಎನರ್ಜಿ,
ನಿಮ್ಮದು ಎನರ್ಜಿ ಇದೆ.
ಅಯ್ಯೋ,
ನಿಮ್ಮ ಲವ್.
ಯಾಕೆಂದ್ರೆ ಎಲ್ಲ ವಿಡಿಯೋಸ್ ನಾವು ನೋಡ್ಲಿಕ್ಕೆ ಹೋಗುದಿಲ್ಲ,
ನಾವೇ ಇಷ್ಟೇ ಅಲ್ಲ,
Yes yes
ನಿಮ್ದು ಅದೊಂದು ಏನೋ ಅಟ್ರಾಕ್ಷನ್ ನಮ್ಗೆ.
ನನ್ನ ಇವರದ್ದು ಇಬ್ಬರು ಮಕ್ಕಳು ಅವರು ಕೂಡ ಫಾಲೋ ಮಾಡ್ತಿದ್ದಾರೆ.
okay
unfortunately ಅವರಿಗೆ ಬರಲಿಕ್ಕೆ ಆಗಲಿಲ್ಲ.
okay okay.
ಇಲ್ಲಂದ್ರೆ ನಾವು ಹೋಲ್ ಫ್ಯಾಮಿಲಿ ಇನ್ನು
ಅಯ್ಯೋ,
ಬೆಳಿಗ್ಗೆ ನಾವು ತುಂಬ ಮಂದಿ ಇದ್ದೇವೆ.
ಜಾಸ್ತಿ.
ಓ
ನಾವು ಇದು ಗಾಡಿ ಮಾಡಿ ಬಂದದ್ದಲ್ಲ.
ಓಕೆ. ಹಿಂದೆ ಸ್ವಲ್ಪ ನಿಮ್ಮ ಜೀಜು ಅವ್ರಿಗೆ, ಹಸ್ಬೆಂಡ್ ಅವ್ರಿಗೆಲ್ಲ ಕೊಡಿ. ಸರ್ ಹೇಳಿ, ಹೇಗನ್ಸುತ್ತೆ classes?
ಎಲ್ರಿಗೂ ನಮಸ್ತೆ. ತುಂಬ ಒಳ್ಳೆಯದಾಗುತ್ತೆ ಮ್ಯಾಮ್. ಅಂದರೆ ನನಗೆ ಮೊದಲೆಲ್ಲ ತುಂಬ ಕೋಪ ಬರೋದು.
Yes yes.
ನಿಮ್ಮದು ವೀಡಿಯೋ ನೋಡಿದ ಮೇಲೆ, ಆನ್ಲೈನ್ ಕ್ಲಾಸಲ್ಲಿ ಅಟೆಂಡ್ ಮಾಡಿದ ಮೇಲೆ ತುಂಬ ಕಮ್ಮಿ ಆಗಿದೆ. ಈವನ್ ನನ್ನ ತಂದೆ ಇದೆಲ್ಲ ಯಾವುದು ಒಪ್ಪುವುದಿಲ್ಲ, ಈಗ ಅವರು ಕೂಡ ಮಾಡ್ತಾರೆ.
Oh, very nice. Okay. ಓ ಹಾಂ, ಅವರು ನೋಡ್ತಾರೆ.
ಅವರು ಕೂಡ ಮಾಡ್ತಾರೆ ಈಗ.
ಏ
ಈವನ್ ಅವರಿಗೆ ಬರಲಿಕ್ಕೆ ಮನಸ್ಸಿತ್ತು, ನಮಗೆ ಆಗಲಿಲ್ಲ.
ಎಸ್, ಗೊತ್ತಾಯ್ತು
ನೆಕ್ಸ್ಟ್ ಟೈಮ್ ಅವರು ಡೆಫಿನೆಟ್ ಆಗಿ ಬರ್ತೇನೆ ಅಂತ ಹೇಳಿದ್ರು. ಇವನ್ ನಮ್ಮ ಸಿಸ್ಟರ್ ಕೂಡ ಇದ್ದಾರೆ.
ಸರ್. ಅಷ್ಟು ದೂರ ಮಂಗಳೂರಿಂದ ಬರಬೇಕು ಅಂತ ಯಾಕೆ ಅನ್ನಿಸ್ತು ನನ್ನ ನೋಡೋಕ್ಕೆ?
ಅಂದರೆ ನಿಮ್ಮದು ವೀಡಿಯೋಸ್ ಎಲ್ಲ ನೋಡ್ತೇವಲ್ಲ, ನಮಗೆ ತುಂಬ
ನಮಗೆ ನಿಮ್ಮನ್ನು ಮೀಟ್ ಆಗಬೇಕು.
ಚೇಂಜ್. ಎಸ್, ರಿಸಲ್ಟ್ಸ್ ಬಂದಮೇಲೆ ಅದು ಎಸ್ you confirm ಆಯಿತು.
ಪಾಸಿಟಿವ್ ಥಿಂಕ್ ಬಂದು ನಮಗೆ ಕೂಡ ಒಳ್ಳೆ.
Yes, very nice. Overall ನೀವು ಜೊತೇಲಿ ಧ್ಯಾನ ಮಾಡಿದಾಗ ಹೇಗನ್ಸುತ್ತೆ ಸರ್ ಫ್ಯಾಮಿಲಿಲಿ?
ಜಸ್ಟ್ ನಿಮ್ಮನ್ನು ಒನ್ ಮಂತ್ ಆದದಷ್ಟೇ ವಿಡಿಯೋ ನೋಡಿ.
ಎಸ್ ಎಸ್,
ಅಂದರೆ ನಮಗೆ ನಿಮ್ಮನ್ನು ಬರಬೇಕು, ಮೀಟ್ ಮಾಡಬೇಕು, ಗೊತ್ತಿಲ್ಲ ಅದು ನಮ್ಮನ್ನು ಇಲ್ಲಿವರೆಗೆ ಕರ್ಕೊಂಡು ಬಂದು.
ಹಾಂ, ವೆರಿ ನೈಸ್. ನೀವು ಆ್ಯಸ್ ಅ ಗ್ರೂಪ್ ಜೊತೇಲಿ ಕೂತ್ಕೊಂಡು ಧ್ಯಾನ ಮಾಡಿದಾಗ do you feel that difference? Do you feel that?
ಇಲ್ಲ, ನಮ್ಮದು ಪ್ಲೇಸ್ ಬೇರೆ ಬೇರೆ ಇರುತ್ತೆ,
ಇಲ್ಲ, ಪ್ಲೇಸ್ ಬೇರೆ
ಹಾಂ,
ಇವರಿಬ್ಬರು
ಬೇರೆ,
ಇವರು ಮನೆಯಲ್ಲಿ ಮಾಡ್ತಾರೆ, ನಾವು
ಒಟ್ಟಿಗೆ ಮಾಡ್ತಾರೆ.
ನಾವಿಬ್ಬರು ಒಟ್ಟಿಗೆ ಮಾಡ್ತೇವೆ.
ಓ, ನೀವಿಬ್ರು ಜೊತೇಲಿ ಮಾಡಿ. ಹಾಂ, ಸರು ನೀವು ಮಾಡ್ತೀರಾ.
ಹಾಂ ಹೌದು, ಇವರು
Very nice, good, very nice.
ಪಾಸಿಟಿವ್ ಎನರ್ಜಿ ತುಂಬಾ ಫೀಲ್ ಆಗ್ತದೆ.
ಮಾಡ್ತಾರೆ.
Yes, so ಕೊಡಿ ಸರ್ಗೆ.
ಆದರೆ ಇವ ಸ್ವಲ್ಪ ಹೇಳ್ತಾ ಇದ್ದೇವೆ.
ಎಸ್, <laughs>
ಇವಾಗ ರೂಟಿಗೆ ಬರ್ತಾ ಇದ್ದಾರೆ, ನಾವು ಕೂಡ ಮಾಡ್ಲಿಕ್ಕೆ.
ಈ ವಿಡಿಯೋ ಆದಮೇಲೆ ಬರ್ತಾರೆ. <laughs> ವೆರಿ ನೈಸ್, ಗುಡ್.
ಅಂದರೆ ಅವರು ಆ್ಯಕ್ಚುಲಿ ಅವರು ಶೆಡ್ಯೂಲ್ ಬ್ಯುಸಿ ಇರುತ್ತೆ, ಟೈಮ್ ಸಿಗಲ್ಲ, ಆ ರೀತಿ ಎಲ್ಲ.
ಹೌದು, I ನಿಮ್ಗೆ ಟೈಮ್ ಸಿಗಬೇಕು ಅಂದರೆ ಧ್ಯಾನ ಮಾಡಬೇಕು, because ನಿಮ್ಮ ಪೊಟೆನ್ಷಿಯಲ್ ಜಾಸ್ತಿ ಆಗುತ್ತೆ ಧ್ಯಾನ ಮಾಡಿದ್ರೆ. So automatically will get more time.
Okay.
ಹ್ಞೂ, ಎಸ್, ಹೇಳಿ ಅಮ್ಮ. I can see that broad smile on your face. Anything else you want to share?
Sure ma'am, ತುಂಬ ಉಂಟು, ಆದರೆ ವರ್ಡ್ ಸಿಗ್ತಾ ಇಲ್ಲ ಈಗ.
<laughs> Yes, ನಮ್ಮ 30 days inner healing mind challenge ನೀವು ಮಾಡ್ತಿದ್ದೀರಾ ಅಂತ ಹೇಳಿದ್ರಲ್ಲ, ಅದರಲ್ಲಿ ನಿಮ್ಗೆ ತುಂಬ ಇಷ್ಟ ಆಗಿದ್ದೇನು?
Every day new new topics, ಇದು ಇಷ್ಟ ಅದು ಇಷ್ಟ ಅಂತ ಹೇಳಲಿಕ್ಕಿಲ್ಲ ನಮಗೆ.
S,
Every day new new feelings, ಅಂದರೆ ಹೊಸ ಹೊಸ ನಾವು ಕಲಿತಾ ಇದ್ದೇವೆ.
ಹೌದು,
ಓಕೆ, ಹೀಗೂ ಉಂಟಾ ಅಂದರೆ ಹೇಗೂ ನಮ್ಮಿಂದ ಈಗ ಹೀಗೆ ಹೀಲಿಂಗ್ ಮಾಡಿದ್ರಿಂದ ಸೊ ನಾವು ಹೀಗೆ ರಿಲೀಸ್ ಆಗ್ತಾ ಇದ್ದೇವೆ ಪೇನಿಂದ.
ಎಸ್,
ನೀವು ಹೇಳ್ತೀರ ಅದು ಓಲ್ಡ್ ಯಾವುದು ಟ್ರೋಮಲ್ಲಿ, ಅದು ಸತ್ಯ.
ಹೌದು, ಎಸ್.
ಆ್ಯಕ್ಚುಲಿ ನನಗೆ ಅದು ಆ್ಯಕ್ಚುಲಿ ಐಡಿಯಾನೇ ಇರಲಿಲ್ಲ.
ಓ ಹೌದಾ?
ಸೊ ಯಾರು ಅಂದರೆ ಇದರ ಬಗ್ಗೆ ಯಾರು ಮಾತಾಡೋದಿಲ್ಲ.
ಯಪ್ಪ. ಸೊ ಒಂದು ಟ್ರಾಮಾ ಅಂತ ಮೆಮರಿಲಿ ಕೂತಿರುತ್ತೆ, ಅದು ಕಾಯಿಲೆ ಬರ್ಸುತ್ತೆ, ಸಮಸ್ಯೆ ಬರ್ಸುತ್ತೆ ಅಂತ ಐಡಿಯಾನೇ ಇರಲಿಲ್ಲ.
ಹಾಂ, ಇರಲಿಲ್ಲ. ಅಂದರೆ ಈ ಟ್ರ್ಯಾಕಲ್ಲಿ ನಾವು ಇರಲಿಲ್ಲ ಆ್ಯಕ್ಚುಲಿ.
ಓ ಮೈ ಗಾಡ್, ಗೊತ್ತಾಯ್ತು.
ನಮಗೆ ಈ ಟಾಪಿಕ್ ಉಂಟಂತ ನಮಗೆ ಗೊತ್ತಿಲ್ಲ.
ಯೋ ಯೋ,
ಸೊ ಅದೇ ನಾನು ಹೇಳುದು ಎಲ್ರಿಗೂ, ಸೊ ಹೀಗೆ ಹೀಗೆ ಉಂಟು.
ನಾವಾಯ್ತು ನಮ್ಮ ಡ್ಯೂಟಿ ಆಯ್ತು ಅಷ್ಟೇ ಇದ್ದದ್ದು.
ನಾನು ಆಲ್ಮೋಸ್ಟ್ ನನಗೆ ಯಾರಿಗೆಲ್ಲ ಹೇಳಿಕ್ಕೆ ನಾನು ಎಲ್ರಿಗೂ ಹೇಳ್ತಿದ್ದೇನೆ, ಸೊ ಹೀಗೆ ಹೀಗೆ ಉಂಟು ನೋಡಿ ಮಾಡಿ.
ಅಯ್ಯಯ್ಯೋ, ಎಸ್, ಯಪ್ಪ,
ಸೊ ನನಗೆ ಏನಾಗುವಷ್ಟು ಹೇಳ್ತೇನೆ, ತಗೊಳ್ಳೋರು ತಗೊಳ್ತಾರೆ. ಈಗ ಇವರೆಲ್ಲ ತಗೊಂಡ್ರು.
ಎಸ್, ಹೌದು. Super. Thank you for your efforts, thank you for your love.
next time ದೊಡ್ಡ ಫ್ಯಾಮಿಲಿ ಒಟ್ಟಿಗೆ ಬರ್ತೇವೆ
ಖಂಡಿತ ಫುಲ್ ಹಾಲ್ ಪೂರ್ತಿ ತುಂಬಿಕೊಳ್ಳೋಣ. ನಾನೇ ಮಂಗಳೂರಿಗೆ ಬರ್ತೀನಲ್ಲ, ಅವಾಗ ಮೀಟ್ ಮಾಡ್ಬೋದು.
ನಾವೇ. ಆಯ್ತು, ಶ್ಯೂರ್ ಮ್ಯಾಮ್.
ರೈಟ್. ಸೊ ನೋಡಿದ್ರಲ್ಲ ವೀಕ್ಷಕರೇ, ಎಷ್ಟು ಒಂದು ಓಪನ್ನೆಸ್ಸಿಂದ ಈ ಸೈನ್ಸನ್ನು ಸ್ವೀಕಾರ ಮಾಡಿದ್ದಾರೆ. ನನಗೆ ಪ್ರತಿ ಸಾರಿ ಆಶ್ಚರ್ಯ ಅನಿಸೋದು ಏನು ಅಂದರೆ, ಅಯ್ಯೋ, ಇದ್ರ ಬಗ್ಗೆ ಇವ್ರಿಗೆ ಗೊತ್ತೇ ಇರಲಿಲ್ಲ. ಇವರಷ್ಟೇ ಅಲ್ಲ, ನಾನು ಯಾರಾದರೂ ಹೊಸದಾಗಿ ಮೇಡಮ್ ನಮ್ಗೆ ಗೊತ್ತೇ ಇರಲಿಲ್ಲ, ಈ ಥರದ್ದು ಒಂದು ಸಣ್ಣ ವಿಷಯ ಇಷ್ಟು ದೊಡ್ಡ ಕಾಯಿಲೆ ಆಗುತ್ತಾ, ಈ ಬೇಜಾರು ಇಷ್ಟು ದೊಡ್ಡದಾಗಿ ಬೆಳೆಯುತ್ತಾ ಅಂತ ಹೇಳಿದಾಗ ನಿಜವಾಗ್ಲೂ ಪ್ರತಿ ಸತಿ ಅನಿಸುತ್ತೆ, ಹೌದಾ, ನಿಜವಾಗ್ಲೂ ನಾವು ಅಷ್ಟೊಂದು ಇನ್ನೋಸೆಂಟ್ ಇದ್ದೀವಾ, ಅಷ್ಟು ದೂರ ಇದ್ದೀವಾ ಆರೋಗ್ಯದ ಸತ್ಯದಿಂದ ಅಂತ. So just like them, your family also can be happy, full ಒಂಥರ ಒಂದು ಎಂಥೂಸಿಯಾಸಮ್ ಟುವರ್ಡ್ಸ್ ಲೈಫನ್ನು ನೀವು ಎಕ್ಸ್ಪೀರಿಯನ್ಸ್ ಮಾಡ್ಬೋದು. ಬೇಕಾಗೋದಷ್ಟೇ ಸ್ವಲ್ಪ ನಂಬಿಕೆ, ಒಂಚೂರು ಸಮಯ, and the rest will be magical. ಹೌದಲ್ವಾ? <laughs> So thank you so much ವೀಕ್ಷಕರೇ. ಮತ್ತೆ ಮುಂದಿನ ಬಾರಿ ಇನ್ನೊಂದು ಔಷಧ ರಹಿತ ಚಿಕಿತ್ಸೆಯ ಸಲಹೆ ಜೊತೆ, ಇನ್ನೊಂದು ಬ್ಯೂಟಿಫುಲ್ ಟೆಸ್ಟಿಮೋನಿಯಲ್ ಜೊತೆ ಮತ್ತೆ ಮೀಟ್ ಆಗ್ತೀನಿ. ಎಲ್ರಿಗೂ ಒಳ್ಳೆದಾಗಲಿ. ನಮಸ್ಕಾರ. Bye everybody.
Bye, thank you.
Yes.